ಶ್ರೀ ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಆ ರಾಯರಿಂದ ಬರೋ ಹೂ ಪ್ರಸಾದ ಬಲದ ಕಡೆ ಎಡದ ಕಡೆ ಬಂದರೆ ಏನರ್ಥ ಅಂತ ತುಂಬ ಜನ ಕೇಳ್ತಿದ್ದಾರೆ. ತುಂಬ ಜನ ಕೇಳೋದಕ್ಕೆ ನಾನು ಒಂದೇ ಉತ್ತರ ಹೇಳೋದು, ರಾಯರಿಂದ ಆಶೀರ್ವಾದ ಸಿಕ್ಕೋದಕ್ಕೆ ಪುಣ್ಯ ಮಾಡಿರಬೇಕು. ಅದು ಬಲ ಆಗಿರಲಿ, ಎಡ ಆಗಿರಲಿ, ಮಧ್ಯ ಆಗಿರಲಿ, ಹಿಂದೆನೂ ಹೋಗುತ್ತೆ. ನನಗೆ ಸಾಕಷ್ಟು ಸಾರಿ ನನ್ನ ಮನೇಲಿ ಆ ಥರ ಅನುಭವ ಆಗಿದೆ. ರಾಯರು ಹೂ ಪ್ರಸಾದನ ಹಿಂದೆ ಕೂಡ ಕೊಡ್ತಾರೆ. ಅವ್ರು ಕೊಡೋ ಆಶೀರ್ವಾದನ ಕಣ್ಣಿಗೆ ಒತ್ತಿ ನಮಸ್ಕಾರ ಮಾಡಿಕೊಂಡು ನಾವು ಅವರ ಆಶೀರ್ವಾದನ ಸ್ವೀಕಾರ ಮಾಡಬೇಕು. ಅದರಲ್ಲಿ ಎಡದ ಕಡೆ ಕೊಟ್ಟರೆ ಏನರ್ಥ, ಬಲದ ಕಡೆ ಕೊಟ್ಟರೆ ಏನರ್ಥ ಅಂತ ನಾವು ಕನ್ಫ್ಯೂಸ್ ಆಗಬಾರ್ದು. ನಾವು ರಾಯರ ಮೇಲೆ ನಂಬಿಕೆ ಇಡಬೇಕು. ಇನ್ ಕೇಸ್ ಕೆಟ್ಟದಾಯ್ತಾ, ರಾಯರೇ ನೀವು ಬಂದು ನನ್ನನ್ನು ಕಾಪಾಡಿ ಅಂತ ಕೇಳಬೇಕು. ಒಳ್ಳೇದಾಯ್ತಾ, ರಾಯರೇ thank you, I love you so much. ನಾನು ಹಾಗೆ ಹೇಳೋದು. ಒಳ್ಳೇದಾಯ್ತಾ, ಏನಾದರೂ ಪ್ರಾಬ್ಲಮ್ ಅಂತ ರಾಯಪ್ಪ ಈ ಥರ ನಾನು ಹೇಳೋದಕ್ಕೂ ಮುಂಚೆ ನನ್ನನ್ನು ಅದರಿಂದ ಅವ್ರು ಪಾರು ಮಾಡಿರ್ತಾರೆ. ಅದರಲ್ಲಿ ಎರಡು ಮಾತೇ ಇಲ್ಲ. ಏನಂದರೆ ಅವ್ರ ಆಶೀರ್ವಾದ ಸಿಗೋದಕ್ಕೆ ಎಷ್ಟು ಪುಣ್ಯ ಮಾಡಬೇಕು. ಕೆಲವೊಂದೊಂದು ಸಲ ಹೂ ಕೂಡ ಅಲ್ಗಾಡಿಸ್ತಾರೆ, ಅಷ್ಟು ಸಾಕಪ್ಪ ಅವ್ರು ಕೊಡೋ ಪ್ರಸಾದನ ಕಣ್ಣಾರ ನೋಡೋಣ, ಕಣ್ಣು ತುಂಬಿಸ್ಕೊಳ್ಳೋಣ ಅಂತ ಕಾಯ್ತಿರ್ತಾರೆ ಎಷ್ಟೊಂದು ಜನ. ಇನ್ನು ಆ ಹೂ ಪ್ರಸಾದ ಕೊಟ್ಟಾಗ ಬಲ ಎಡ ಅಂತ ಯೋಚನೆ ಯಾರು ಕೂಡ ಮಾಡಬೇಡಿ. ನಾವು ರಾಯರನ್ನ ಅನುಮಾನಿಸ್ದ ಹಾಗೆ ಆಗಿಬಿಡುತ್ತೆ. ಅವ್ರ ಆಶೀರ್ವಾದ ನಾವು ಕೇಳ ನಾವೇನೋ ಪೂಜೆ ಮಾಡ್ತಿರ್ತೀವಿ ಭಕ್ತಿಯಿಂದ, ಅದು ಅವ್ರಿಗೆ ಇಷ್ಟ ಆದಾಗ ಅವ್ರ ಹೂ ಪ್ರಸಾದನ ಅವ್ರಿಗೆ ಅನ್ಸ್ಬೋದು ಬಲ ಕಡೆ ಕೊಡಬೇಕು, ಯಾವ ಕಡೆ ಕೊಡಬೇಕು ಅಂತ ಅನ್ಸುತ್ತೋ ಆ ಕಡೆಯಿಂದ ಕೊಡ್ತಾರೆ. ನಾವು ಅದನ್ನು ಆ ಕ್ಷಣಕ್ಕೆ ಕಣ್ಣಿಗೆ ಒತ್ತಿ ನಮಸ್ಕಾರ ಮಾಡಿಕೊಂಡು ನಿಜವಾಗ್ಲೂ ನಾವೇ ಪುಣ್ಯವಂತರು ಅಂತ ಹೇಳಿ ಇರಬೇಕು. ಇನ್ನು ರಾಯರ ಮುಂದೆ ಕೂತ್ಕೊಂಡು, ಈಗ ರಾಯರು ಒಬ್ಬರು ಭಕ್ತರು ಯಾರೇ ಆಗಿರಲಿ ಕನೆಕ್ಟ್ ಆಗಿರ್ತೀರಾ ಅಂದ್ಕೊಳ್ಳಿ, ಜಾಸ್ತಿ ನಾವು ಹೇಳೋದಕ್ಕೆ ಅವ್ರು ಸ್ಪಂದಿಸ್ತಿರ್ತಾರೆ ರಾಯರು ಅಂತ ಅಂದಾಗ ನಾವೇನೋ ಒಂದು ಕೇಳ್ತೀವಿ ಅವ್ರ ಮುಂದೆ, ನಮ್ಮ ಕಷ್ಟನೇ ಆಗಿರ್ಬೋದು, ನಮ್ಮ ಇಷ್ಟನೇ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ನಾನೊಂದು ಮನೆ ತೊಗೋಬೇಕು ರಾಯರೇ, ತೊಗೊಳಕ್ಕೆ ಸಾಧ್ಯ ಇದೆಯಾ, ನಾನು ತೊಗೊಳೋದಕ್ಕೆ ನೀವು ದಾರಿ ತೋರಿಸ್ತೀರಾ, ನನಗೆ ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡಿಸ್ಕೊಡ್ತೀರಾ ಆ ಕೆಲಸನ ನನ್ನ ಕೈಯಿಂದ ಅಂತ ಕೇಳ್ತೀವಿ ಅಂತ ಹೇಳ್ಕೊಳ್ಳಿ. ಆಗ ರಾಯರೇನಾದರೂ ಬಲದ ಕಡೆಯಿಂದ ಕೊಟ್ಬಿಟ್ರೆ ಅವರು ಶೀಘ್ರದಲ್ಲೇ ನಿನಗಿದಾಗುತ್ತೆ, ಈಗ ಒಂದು ತಿಂಗಳೊಳಗಡೆ ಆಗ್ಬೋದು, ಒಂದು ವಾರದೊಳಗಡೆ ಆಗ್ಬೋದು, ಅದು ಆ ಥರ ಬಲದ ಕಡೆಯಿಂದ ಬಂದರೆ ಅರ್ಥ. ಮತ್ತು ಮಧ್ಯದಲ್ಲಿ ಕೊಡ್ತಾರೆ, ಮಧ್ಯದಲ್ಲೂ ಕೂಡ ಕೊಟ್ಟಾಗ ಕಾಯಿ ಒಂದು ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಆ ಮನೆ ಅನ್ನೋ ವಿಚಾರಕ್ಕೆ ನಾನು ನಿನಗೆ ಮಾಡಿಕೊಡ್ತೀನಿ ಅನ್ನೋದ್ರ ಅರ್ಥ. ಮತ್ತು ಎಡದ ಕಡೆಯಿಂದ ಕೊಟ್ಟರೆ ಯಾವುದೇ ಕ ನಾವು ಕೇಳ್ಕೊಂಡಿದ್ದನ್ನ ಅವರು ಯಾವತ್ತೂ ಇಲ್ಲ ಅನ್ನಲ್ಲ. ನಾವು ಕೇಳೋದ್ರಲ್ಲಿ ಸತ್ಯ, ನ್ಯಾಯ, ಧರ್ಮ ಅನ್ನೋದಿದ್ದರೆ ಖಂಡಿತವಾಗ್ಲೂ ರಾಯರು ಕೊಟ್ಟೇ ಕೊಡ್ತಾರೆ. ಎಡದ ಕಡೆ ಕೊಟ್ಟರೆ ಈಗ ಆರು ತಿಂಗಳು ಏನು ಮಧ್ಯದಲ್ಲಿ ಬಂದು ಅದಕ್ಕಿಂತ ಸ್ವಲ್ಪ ಲೇಟ್ ಆಗುತ್ತೆ, ಒಂದು ವರ್ಷ ಆಗ್ಬೋದು, ಒಂದೂವರೆ ವರ್ಷ ಆಗ್ಬೋದು, ಬಟ್ ನೀನು ಅಂದ್ಕೊಂಡಿರೋದನ್ನ ನಾನು ಕೊಟ್ಟೇ ಕೊಡ್ತೀನಿ ಅಂತ ಅದರ ಅರ್ಥ. ಹಿಂದೆ ಕೂಡ ಹೋಗ್ಬೋದು. ಹಿಂದೆ ಕೂಡ ಹೋದರೆ, ಈಗ ನಾನು ಎಕ್ಸಾಂಪಲ್ ಮನೆ ಅಂತ ಹೇಳ್ತಿರೋದು, ನೀವು ಯಾವುದೇ ವಿಷಯ ತೊಗೋಬೋದು, ಯಾವುದೇ ಕಷ್ಟ ತೊಗೋಬೋದು, ಹೇಳ್ಕೊಂಡಾಗ ಅವರು ಹಿಂದೆ ಕೊಟ್ಟಾಗ ಇನ್ನೂ ಈಗ ಒಂದು ವರ್ಷ ಕೊಡೋದನ್ನ ಎರಡು ವರ್ಷಕ್ಕಾದರೂ ಸರಿ ಕೊಡ್ಬೋದು, ಕೊಟ್ಟೇ ಕೊಡ್ತಾರೆ. ಈಗ ನಾನು ಅವ್ರ ಮುಂದೆ ಕೂತ್ಕೊಂಡು ಕಣ್ಣೀರು ಹಾಕ್ತಾ ಇರೋ ದಿನಗಳೇ ಇಲ್ಲ. ಎಷ್ಟು ಅತ್ತಿದ್ದೀನಿ ಅಂದರೆ ನನ್ನ ಕಷ್ಟಗಳು ಬಂದಾಗೆಲ್ಲ ತುಂಬ ಕಷ್ಟಪಟ್ಟಿದ್ದೀನಿ ನಾನು. ನನಗಾಗ ರಾಯರ ಮುಂದೆ ಕೂತ್ಕೊಂಡು ಅಳೋದು ಬಿಟ್ಟರೆ ನನಗೇನೂ ಗೊತ್ತಾಗ್ತಿರಲಿಲ್ಲ. ಈ ಥರ ಮಾತಾಗಲಿ ಶ್ಲೋಕ ಆಗಲಿ ಏನೂ ಬರ್ತಿರಲಿಲ್ಲ. ಆವಾಗ ನಾನು ಅತ್ತಾಗೆಲ್ಲ ರಾಯರು ಹಿಂದೆ ಕಳಿಸ್ತಿದ್ರು ಹೂನ. ಅಂದರೆ ಅದರ ಅರ್ಥ ನೋಡಿ, ಒಂದು ವರ್ಷ ಆದಮೇಲೂ ನನಗೂ ಒಳ್ಳೆ ದಿನ ಬರುತ್ತೆ ಅಂತ ಅವತ್ತೇ ಹೇಳಿದರು. ಅದು ನಂಗೆ ಅರ್ಥ ಆಗ್ತಿಲ್ಲ. ನಾವು ರಾಯರನ್ನ ಪ್ರೀತಿ ಮತ್ತು ಗೌರವದಿಂದ ನೋಡಬೇಕಂತೆ. ಯಾಕಂದರೆ ಅವ್ರು ಇದ್ದಾರೆ. ಆಕಾಶ, ಸೂರ್ಯ, ಚಂದ್ರ ಎಷ್ಟು ಸತ್ಯ ಇದೆಲ್ಲ ಇರೋದು, ಹಾಗೆ ರಾಯರು ಕೂಡ ಬೃಂದಾವನದೊಳಗಡೆ ಇರೋದು ಸತ್ಯ. ಅವರು ಮೌನವಾಗಿರ್ತಾರೆ ಅಷ್ಟೇ, ಸ್ಪಂದಿಸ್ತಿಲ್ಲ ಅನ್ನೋದು ಬಿಟ್ಟರೆ ಅವ್ರು ಇರ್ತಾರೆ. ನೀವು ಮಾತಾಡೋ ಪ್ರತಿಯೊಂದು ಮಾತು, ನಿಮ್ಮ ಹೂ ಪ್ರಸಾದಗಳು ಸಿಗಲಿ ಸಿಗದೇ ಇರಲಿ, ಪ್ರತಿಯೊಂದು ಕೇಳಿಸ್ಕೊಂಡಿರ್ತಾರೆ. ನಾನು ಎಷ್ಟೊಂದು ಸಲ ನಾನು ಹೇಳ್ತಿದ್ದೆ ರಾಯರ ಮುಂದೆ ಕೂತ್ಕೊಂಡು, ನಿಮಗೆ ಗೊತ್ತಾ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂತ ನಿಮಗೆ ಗೊತ್ತಾ? ನೀವು ಒಂದು ಸಲ ನನ್ನ ಜೀವನನ ತೆಗ್ದು ನೋಡಿ ನೀವು ರಾಯರೇ, ನಾನು ಏನೆಲ್ಲ ಕಷ್ಟಪಟ್ಟಿದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಒಂದು ಸಲನಾದರೂ ನನ್ನ ಜೀವನನ ನೋಡಿ ಅಂದಾಗೆಲ್ಲ ನಂಗೆ ರಾತ್ರಿ ಕನಸಲ್ಲಿ ನಾನು ಅಷ್ಟೇ ಹೇಳ್ತಿದ್ದಿದ್ದು. ನಾನು ಎಷ್ಟು ಸಲ ಹೇಳಿದ್ದೀನಿ ಅಷ್ಟು ಸಲ ನನ್ನ ಕನಸಲ್ಲಿ ನನ್ನ ಜೀವನ ನಡ್ಕೊಂಡು ಬಂದಿರೋ ಯಾವುದಾದ್ರೂ ಒಂದೊಂದು ಇನ್ಸಿಡೆಂಟ್ಗಳನ್ನ ಕನಸಲ್ಲಿ ಬರೋದು. ಅಂದರೆ ರಾಯರು ಹೇಳ್ತಿದ್ರು ನನಗೆ, ನೀನೇನು ನನಗೆ ಹೇಳಬೇಡ, ನನಗೆಲ್ಲ ಗೊತ್ತು ನನ್ನ ನೊಂದಿರೋ ಇನ್ಸಿಡೆಂಟ್ಗಳು, ಏನೇ ಆದರೂ ನಾನು ಕೇಳ್ಕೊಂಡಿದ್ದ ದಿನ ಎಲ್ಲ ನನ್ನ ಕನಸಲ್ಲಿ ಅವರು ತೋರಿಸ್ತಿದ್ರು. ನನಗಾಗ ಒಂದೆರಡು ಮೂರು ಸಲ ಹೀಗೆ ಆಯಿತು. ಆಮೇಲೆ ನಾನು ಕೇಳೋದೇ ಬಿಟ್ಬಿಟ್ಟೆ ರಾಯರ ಹತ್ರ. ಯಾಕಂದರೆ ಅವ್ರಿಗೆಲ್ಲ ನನ್ನ ಬಗ್ಗೆ ಚೆನ್ನಾಗಿ ತಿಳಿದಿದೆ. ನಾವು ಸುಮ್ಮನೆ ಮೌನವಾಗಿರ್ತಾರೆ ಅಂದ್ಕೊಳ್ಳೋದಷ್ಟೇ, ಪ್ರತಿಯೊಂದು ಅವರು ತಿಳ್ಕೊಂಡಿರ್ತಾರೆ. ಹಾಗಾಗಿ ಯಾರಿಗೆಲ್ಲ ಹೂ ಪ್ರಸಾದ ಸಿಕ್ಕಿಲ್ಲ ಅವ್ರು ಯಾರೂ ಬೇಜಾರು ಮಾಡ್ಕೋಬೇಡಿ. ನಾವು ಮಾಡೋ ಪೂಜೆ ಅವ್ರಿಗೆ ಸಲ್ತಿದೆಯಾ ಇಲ್ವಾ ಅಂತ ಅಲ್ಲ. ನೀವು ಒಂದೇ ನಿಮಿಷ ಮಾಡಿ, ಎರಡೇ ನಿಮಿಷ ಪೂಜೆ ಮಾಡಿ, ಅರ್ಧ ಗಂಟೆ ಮಾಡಿ, ಭಕ್ತಿಯಿಂದ ಮಾಡಿ. ನಾವು ಅವ್ರ ಮುಂದೆ ಕೂತ್ಕೊಂಡಾಗ ಭಕ್ತಿ ಬರ್ತಿಲ್ವಾ? ನಾನು ಇಷ್ಟೇ ಹೇಳೋದು ಎಲ್ರಿಗೂ, ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ, ಭಕ್ತಿ ಅನ್ನೋದು ನಿಮ್ಮಲ್ಲಿ ಇಲ್ವಾ? ರಾಯರ ಮುಂದೆ ಕೂತು ಅಥವಾ ನೀವು ಎಲ್ಲಿರ್ತೀರ ಅವಾಗ ರಾಯರನ್ನ ನೆನಪಿಸ್ಕೊಂಡು, ರಾಯರೇ ನನಗೆ ನಿಮ್ಮಲ್ಲಿ ಭಕ್ತಿ ಕೊಡಿ, ಶ್ರದ್ಧೆ ಕೊಡಿ, ನನಗೆ ನಿಮ್ಮ ಮುಂದೆ ಕೂತಾಗ ನನಗೆ ಯಾವುದೇ ಆಲೋಚನೆಗಳು ಬರಬಾರ್ದು, ನಿಮ್ಮ ಧ್ಯಾನ ಒಂದೇ ಇರಬೇಕು ನನಗೆ ಅಂತ ಕೇಳ್ಕೊಳ್ಳಿ. ಭಕ್ತಿ ನನ್ನ ನಾನು ಹೇಳಲ್ವ, ಈ ಪೂಜೆ ಪುನಸ್ಕಾರನೇ ಮಾಡದೇ ಇರೋಳಿಗೆ ರಾಯರು ಅದ್ಧೂರಿಯಾಗಿ ನಮ್ಮ ಮನೇಲಿ ಹೇಳಬಾರ್ದು ಅಷ್ಟು ಅದ್ಧೂರಿಯಾಗಿ ರಾಯರು ನಮ್ಮ ಮನೇಲಿ ಅಭಿಷೇಕ ಪೂಜೆ ತಗೋತಿದ್ದಾರೆ ನನ್ನ ಕೈಯಿಂದ. ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಈ ಭಕ್ತಿ, ಈ ಶ್ರದ್ಧೆ, ಈ ಪ್ರೀತಿ, ಗೌರವ ಬರೋದಕ್ಕೆ ರಾಯರೇ ಕಾರಣ. ನಾವು ಅವ್ರನ್ನ ಕೇಳ್ಕೋಬೇಕು, ರಾಯರೇ ನನಗೆ ಭಕ್ತಿ ಕೊಡಿ, ಶ್ರದ್ಧೆ ಕೊಡಿ, ಸೇವೆ ಕೊಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಯಾರಿಗೆ ಭಕ್ತಿ ಇಲ್ಲ ಅಂದರೂ, ನೈ ನಾನೇ ಫಾರ್ ಎಕ್ಸಾಂಪಲ್ ದೇವ್ರ ಮನೆಗೆ ಹೋಗ್ತಾನೇ ಇರ್ತಿರ್ಲಿಲ್ಲ. ಈಗ ಟೈಮ್ ಸಿಕ್ಕಿದ್ರೆ ಸಾಕು ರಾಯರ ಜೊತೆ ಮಾತಾಡೋಣ ಅನ್ನೋಷ್ಟು ಪ್ರೀತಿ ಭಕ್ತಿ ಎಲ್ಲನೂ ಕೊಟ್ಟಿದ್ದಾರೆ ರಾಯರು. ಹೇಗೆ ಅಂದರೆ ಒಂದು ಚಿಕ್ಕ ಮಕ್ಕಳನ್ನ ಹೇಗೆ ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ನಾವು ಬೆಳೆಸ್ತೀವೋ ಹಾಗೆ ರಾಯರು ಕೂಡ ನನ್ನನ್ನು ಅದೇ ರೀತಿ ಮುಂದೆ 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 ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಎಲ್ಲಿವರೆಗೂ ಹೇಗೆ ನನ್ನನ್ನು ನಡೆಸ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನನ್ನನ್ನು ಕೈ ಹಿಡ್ದಿರೋದಂತೂ ಸತ್ಯ. ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಫ್ರೀ ಆದಾಗ ಅಥವಾ ನಾಮಸ್ಮರಣೆ ಮಾಡುವಾಗ ಎಲ್ಲಿದ್ದರೂ ಕೇಳ್ಕೊಳ್ಳಿ, ರಾಯರೇ ನನಗೂ ಭಕ್ತಿ ಕೊಡಿ, ನನಗೂ ಹೂಪ್ರಸಾದ ಕೊಡಿ. ಖಂಡಿತವಾಗ್ಲೂ ನಿಧಾನ ಆದರೂ ಸರಿ ಅವರು ಕೊಟ್ಟೇ ಕೊಡ್ತಾರೆ. ಭಕ್ತಿ ಶ್ರದ್ಧೆ ಎಲ್ಲನೂ ಕೊಡ್ತಾರೆ. ಮತ್ತು ಯಾವಾಗಲೂ ನಮ್ಮ ಕಷ್ಟಗಳನ್ನೇ ಹೇಳ್ಕೊಡ್ತಿದ್ದಾಗ ನಾವು ದೇವ್ರಿಗೆ ಏನು ಮಾಡ್ತೀವಿ? ಮೊದಲು ನಾವು ದೇವ್ರಿಗೆ ನಮ್ಮ ಸೇವೆಗಳನ್ನ ಸಲ್ಲಿಸಿದಾಗ ಅವರು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಪೂರೈಸ್ತಾರೆ. ನಾವು ಯಾವಾಗಲೂ ನಮ್ಮ ಕಷ್ಟನೇ ಹೇಳ್ಕೊಳ್ತೀವಿ. ಖಂಡಿತ ತುಂಬ ಕಷ್ಟಗಳಿದ್ದಾಗಲೇ ನಾವು ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಳ್ಳೋದು. ಹೇಳ್ಕೊಳ್ಳಿ, ಕಷ್ಟಗಳೆಲ್ಲ ಸರಿ ಆದಮೇಲೆ ಕೆಲವ್ರು ಬಿಟ್ಟೇ ಬಿಡ್ತಾರೆ, ಓ ಇವಾಗ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಅಂತ. ಹಾಗೆ ಮಾಡಬಾರ್ದು. ಪ್ರತಿ ಗುರುವಾರ ನಿಮ್ಮ ನಿಮ್ಮ ಮನೆಗಳಲ್ಲಿ ರಾಯರಿಗೆ ನಿಮ್ಮ ಕೈಲಾದದ್ದು ಸೇವೆ ಸಲ್ಲಿಸಿ. ನಾನು ನಮ್ಮನೇಲಿ ರಾಯರಿಂದ ಹೂಪ್ರಸಾದ ಕೊಟ್ಟಾಗ ಆಗಿರೋ ಅನುಭವಗಳನ್ನ ತಿಳಿಸ್ದೆ ಅಷ್ಟೇ. ಇದಕ್ಕೂ ಮೀರಿದ ಅರ್ಥಗಳಿದೆಯಾ ನನಗೆ ಗೊತ್ತಿಲ್ಲ. ಯಾಕಂದರೆ ನನಗೇನು ಅರ್ಥ ಆಗಿತ್ತು, ನಾನು ಏನು ಅಂದ್ಕೊಂಡಿದ್ದೀನಿ ಅದನ್ನಷ್ಟೇ ಇಲ್ಲಿ ಹೇಳಿದೆ. ನಾವು ಏನೇ ಕೇಳಿಕೊಂಡ್ರೂ ರಾಯರು ಕೊಟ್ಟೇ ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಒಳ್ಳೇದಾಗದಿದ್ದರೆ ನಮಗೆ ಕರುಣಿಸ್ತಾರೆ. ಕೆಲವು ಒಂದೊಂದು ಸಲ ಹೂಪ್ರಸಾದನೇ ಕೊಡಲ್ಲ. ನಾವೇನೋ ಕೇಳ್ತಿರ್ತೀವಿ ಅಥವಾ ನಮ್ಮ ಕಷ್ಟ ಹೇಳ್ಕೊಳ್ತಿರ್ತೀವಿ, ಅವ್ರು ಸ್ಪಂದಿಸಲ್ಲ ಹೂಪ್ರಸಾದದ ಮೂಲಕ. ಅಂದರೆ ಅವ್ರಿಗೇನು ಅರ್ಥ ಆಗಿಲ್ಲ, ಅವ್ರಿಗೆ ಕೇಳಿಸಿಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ಅರ್ಥ ಆಗಿರುತ್ತೆ ಅವ್ರಿಗೆ. ಖಂಡಿತವಾಗ್ಲೂ ನಮ್ಮ ದುಃಖ ಕೇಳಿಸ್ಕೊಂಡಿರ್ತಾರೆ, ನಮ್ಮ ಆಸೆಗಳನ್ನ ಕೇಳಿಸ್ಕೊಂಡಿರ್ತಾರೆ. ನಮ್ಮ ದುಃಖನ ಯಾವತ್ತೂ ಸರಿ ಮಾಡಬೇಕು ಅಂತ ದಿನ ಬರುತ್ತೋ ಅವತ್ತು ಅವರು ಖಂಡಿತ ಸರಿ ಮಾಡ್ತಾರೆ. ಅಥವಾ ನಮ್ಮ ಇಷ್ಟನ ಏನೋ ಒಂದು ಬೇಕು ಅಂದಿದ್ದನ್ನ ಇಂಥ ದಿನ ಅಂತ ಬರುತ್ತೆ, ಆ ದಿನ ಅವ್ರು ಕೊಟ್ಟೇ ಕೊಡಿಸ್ತಾರೆ. ಯಾವುದನ್ನು ರಾಯರು ಮಾಡಿಕೊಡಲ್ಲ, ಆಗಲ್ಲ ಅಂತಂತೂ ಹೇಳಲ್ಲ. ಹೀಗಿರುವಾಗ ನಾವು ರಾಯರ ಆಶೀರ್ವಾದನ ಆಶೀರ್ವಾದ ಅಂತ ತಗೋಬೇಕು. ಬಲಕ್ಕೆ ಬಿದ್ದರೆ ಏನು ಎಡ್ ಅಂತ ಏನು ನಾನು ಹೇಳೋದು, ನಾನು ಏನೂ ಯೋಚನೆನೇ ಮಾಡಬಾರ್ದು. ಸದ್ಯ ಅವ್ರು ಒಂದು ಹೂ ಪ್ರಸಾದ ಕೊಟ್ಟರೆ ಸಾಕು, ಅದು ಯಾವ ಕಡೆ ಆದರೂ ಅನ್ನೋ ಅಷ್ಟು ನಾವು ಕಾಯಬೇಕು. ಹಾಗೆ ನಾನು ಮಂತ್ರಾಲಯ ಕೂಡ ನಾನು ನೋಡಿಲ್ಲ. ಇಲ್ಲೂ ಕೂಡ ನಾನಿರೋ ಪ್ಲೇಸಲ್ಲಿ ಯಾವುದೇ ಮಠಗಳಿಗೆ ಕೂಡ ನಾನು ಹೋಗಲ್ಲ. ಗುರುವಾರ ಗುರುವಾರ ನನಗೇನು ಮನೆಯೇ ಮಂತ್ರಾಲಯ. ರಾಯರನ್ನೇ ನಾನಿಲ್ಲಿ ಕರಿತೀನಿ, ಮಾತಾಡ್ತೀನಿ, ಅವ್ರು ಕೂಡ ನನಗೆ ಸ್ಪಂದಿಸ್ತಾರೆ. ನಾನು ಹೇಳ್ತೀನಿ, ನಮ್ಮ ಮನೇಲಿ ನೀವು ನೆನೆಸ್ಬೇಕು, ನಿಮ್ಮನ್ನ ನೋಡ್ಕೊಳ್ಳೋಷ್ಟು ಭಕ್ತಿ ನನಗೆ ಕೊಡಬೇಕು, ಶ್ರದ್ಧೆ ನನಗೆ ಕೊಡಬೇಕು, ಸೇವೆ ನನಗೆ ಕೊಡಬೇಕು ಅಂತ ಕೇಳ್ತೀನಿ. ನಿಜವಾಗ್ಲೂ ರಾಯರು ಅದಕ್ಕೆಲ್ಲ ಅನುಗ್ರಹಿಸ್ತಾ ಇದ್ದಾರೆ.
ರಾಯರು ಎಲ್ರಿಗೂ ಅನುಗ್ರಹಿಸಬೇಕು ಅಂದರೆ ಏನು ಮಾಡಬೇಕು ಅನ್ನೋಷ್ಟು ನನಗೆ ಡೀಪಾಗಿ ಗೊತ್ತಿಲ್ಲ. ಅವ್ರನ್ನ ಪ್ರೀತಿಯಿಂದ ನೋಡಿ ಗೌರವಿಸಿ. ನನ್ನ ವಿಡಿಯೋಸ್ಗೆ ಎರಡು ಕಮೆಂಟ್ ಬಂದಿತ್ತು, ನಾವು ನಾನ್ ವೆಜಿಟೇರಿಯನ್, ರಾಯರ್ ಫೋಟೋಸ್ನ ಮನೇಲಿ ಇಡ್ಬೋದಾ? ಖಂಡಿತವಾಗ್ಲೂ ಇಡ್ಬೋದು, ಆದರೆ ಗುರುವಾರ ಮಾತ್ರ ನಾನ್ ವೆಜ್ ಅಡುಗೆ ಮಾಡಬೇಡಿ ಮನೇಲಿ, ಹಾಗೆ ನಾನ್ ವೆಜ್ ಕೂಡ ತಿನ್ನಬೇಡಿ ನೀವು ರಾಯರ್ ಭಕ್ತರಾಗಿದ್ದರೆ. ಮತ್ತು ಇನ್ನೊಬ್ಬರು ಕೇಳಿದರು, ರಾಯರ ಮುಂದೆ ಕೂತ್ಕೊಂಡು ನಾವು ಊಟ ಮಾಡ್ಬೋದಾ ನಾನ್ ವೆಜ್ನ ಅಂತ. ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಜಾಗ ಬಿಟ್ಟು ನಿಮ್ಮ ಮನೇಲಿ ಬೇರೆ ಯಾವ ಜಾಗದಲ್ಲಾದರೂ ಕೂತ್ಕೊಂಡು ಊಟ ಮಾಡಿ. ಗುರುವಾರ ಮಾತ್ರ ಮನೇಲಿ ಅಡುಗೆ ಮಾಡಬೇಡಿ ನಾನ್ ವೆಜ್ಜು, ಹಾಗೆ ತಿನ್ನೋದಕ್ಕೆ ಕೂಡ ಹೋಗಬೇಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋಸ್ನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು.